ಕಂಪ್ಲಿ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟಕ್ಕೆ ಶಾಸಕ ಜೆಎನ್ ಗಣೇಶ್ ಚಾಲನೆ. ನಗರದ ಬಾಲಿಕೆಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ನಡೆದಂತಹ ಕ್ರೀಡಾಕೂಟ ಕ್ರೀಡಾಕೂಟಕ್ಕೆ ಚಾಲನೆ ಕೊಟ್ಟಿ ಮಾತನಾಡಿದ ಶಾಸಕ ಗಣೇಶ್, ವಿದ್ಯಾಭ್ಯಾಸದ ಜೊತೆ ಕ್ರೀಡೆಯಲ್ಲಿ ಭಾಗವಹಿಸುವುದು ಮುಖ್ಯ. ತಂದೆ ತಾಯಿಯ ಕಷ್ಟವನ್ನ ಅರಿತವರು ಮುನ್ನಡೆಗೆ ಬರ್ತಾರೆ. ಜೀವನದಲ್ಲಿ ನಿಲ್ಲಬೇಡಿ, ಓಡ್ತಾ ಇರಬೇಕು, ನಮ್ಮ ಗುರಿ ಮುಟ್ಟೋ ತನಕ ಮುಂದೆ ಹೆಜ್ಜೆ ಹಾಕಬೇಕು ಅಂತ ಶಾಸಕರು ಹೇಳಿದ್ರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಶಿವರಾಜ್, ಪ್ರಿನ್ಸಿಪಾಲ್ ಮೊಹಮ್ಮದ್ ಶಫಿ, ಕಾಲೇಜು ಉಪನ್ಯಾಸಕರು, ದೈಹಿಕ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ರಘುವೀರ್, Siddi TV, ಕಂಪ್ಲಿ.
ಒಂದು ಈಗಾಗಲೇ ಹಂಪದೇವನಹಳ್ಳಿಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ವಿದ್ಯಾರ್ಥಿ ನಿಲಯ ಸುಮಾರು ನಲವತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪ್ರಾರಂಭ ಮಾಡ್ಬೇಕಂತ ಇವತ್ತಾನೆ ಸರ್ಕಾರ ಗಮನಕ್ಕೆ ತಗೊಂಡ್ಬಂದಿದ್ವಿ. ಇದು ಬಹಳಷ್ಟು ಖುಷಿ ವಿಚಾರ ಅಂತ ಹೇಳ್ತೀವಿ. ಅದೇ ರೀತಿ ಬಾಲಿಕೆಯರ ಪರಿಶಿಷ್ಟ ಜಾತಿ ವಿದ್ಯಾರ್ಥಿ ನಿಲಯ ಕುರುಗೋಡಿನಲ್ಲಿ ಇದು ಕೂಡ ಇದ್ದಿದ್ದಿಲ್ಲ, ಇವಾಗ ಕುರುಗೋಡಿನಲ್ಲಿ ಕೂಡ ಪ್ರಾರಂಭ ಆಗ್ತಿದೆ. ಅದೇ ರೀತಿ ಬಾಲಕರ ಪರಿಶಿಷ್ಟ ಪಂಗಡ ವಿದ್ಯಾರ್ಥಿ ನಿಲಯ ಕಂಪ್ಲಿ ಈಗಾಗಲೇ ಮುಗಿಯ ಹಂತದಲ್ಲಿದೆ, ಅದನ್ನು ಕೂಡ ಈಗಾಗಲೇ ಪ್ರಾರಂಭ ಮಾಡ್ತಾ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಹಿಂದುಳಿದ ವರ್ಗದ ವಿದ್ಯಾರ್ಥಿ ನಿಲಯ ಕಂಪ್ಲಿ ಅನೇಕ ಬಹಳಷ್ಟು ರಿಕ್ವೈರ್ಮೆಂಟ್ ಇರೋ ಇವೆಲ್ಲ, ಯಾಕಂದ್ರೆ ನಮ್ಮ ತಾಲೂಕಿನ ಮಕ್ಕಳಿಗೆ ಬಹಳ ಅವಶ್ಯಕತೆ ಇದೆ. ಹಂಗಾಗಿ ಇದನ್ನು ಕೂಡ ಪ್ರಾರಂಭ ಕಂಪ್ಲಿಯಲ್ಲಿ ಮಾಡಲಿಕ್ಕೆ ಇಚ್ಛಿಸಿದ್ವಿ. ಅದೇ ರೀತಿ ಅಲ್ಪಸಂಖ್ಯಾತರ ವಿದ್ಯಾರ್ಥಿ ನಿಲಯ ಇದು ಕೂಡ ಕಂಪ್ಲಿಯಲ್ಲಿ ಆದಷ್ಟು ಬೇಗ ಪ್ರಾರಂಭ ಮಾಡಿ ಜಮೀರ್ ಅಣ್ಣನವರು ಅದಕ್ಕೇನು ಅನುದಾನ ಬೇಕು ಬಿಲ್ಡಿಂಗ್ ನಾವು ಕೊಡ್ತಂತ ಅವ್ರು ಕೂಡ ಭರವಸೆ ಕೊಟ್ಟಿದ್ದಾರೆ.
ಇನ್ನೂ ಇಲ್ಲ, ಇನ್ನೊಂದು ಅರ್ಧ ತಾಸು.
ಈ ಐದು ವರ್ಷದಲ್ಲಿ ಪ್ರಾಮಾಣಿಕವಾಗಿ ತಮಗೆ ಹಾಸ್ಟೆಲ್ಗಳದ್ದೇನು ಅವಶ್ಯಕತೆ ಇದೆ ಅದು ಮಾಡೋಂಥ ವ್ಯವಸ್ಥೆ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಹೇಳ್ತೀನಿ. ತಮ್ಗೆ ಹೇಳೋದಿಷ್ಟೇ, ಇವತ್ತು ತಾವೆಲ್ಲ ಕಾಲೇಜ್ ಅಂದ್ರೆ ಕಾಲೇಜ್ ಮೆಟ್ಲು ಹತ್ತಿರಿ. ತಮ್ಗೆ ಹೇಳೋದಿಷ್ಟೇ, ಇವತ್ತು ತಾವೆಲ್ಲ ತಿಳ್ಕೊಬೇಕಾಗ್ತದೆ. ಯಾಕಂದ್ರೆ ಮುಂದೆ ಬರುವಂತ ದಿನಗಳಲ್ಲಿ ಜವಾಬ್ದಾರಿ ಬರ್ತದೆ ತಮ್ಗೆಲ್ಲ. ಯಾಕಂದ್ರೆ ಆ ಜವಾಬ್ದಾರಿನ ನಿಭಾಯಿಸುವಂತ ಶಕ್ತಿ ಇರ್ಬೇಕು. ಪಾಪ ನಿಮ್ಗೆ ನಿಮ್ಗೇನು ಗೊತ್ತಾಗ್ತಿಲ್ಲ, ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಗೆ ಕಷ್ಟ ಅಂತಂದ್ರೆ ಯಾರು ಹೆಲ್ಪ್ ಮಾಡಲ್ಲ. ಏನೋ ನನಗೆ ಕಷ್ಟ ಐತಿ, ನನ್ಗೆ ಯಾರು ಹೆಲ್ಪ್ ಮಾಡ್ಬೇಕಂದ್ರೆ ಯಾರು ಹೆಲ್ಪ್ ಮಾಡಲ್ಲ. ನನ್ ಬಡತನ ಐತಿ, ನನ್ ಬಡಪ ಬಡತನ ನನ್ ಕಮ್ಮಿ ಮಾಡಂದ್ರು ಕೂಡ ಯಾರು ಕಮ್ಮಿ ಮಾಡಲ್ಲ. ನನಗೇನು ಹೆಲ್ಪ್ ಬೇಕಂದ್ರು ಕೂಡ ಯಾರು ಒಂದ್ ಸತಿ ಹೆಲ್ಪ್ ಮಾಡ್ಬೋದು, ಎರಡನೇ ಸತಿ ಯಾರು ಹೆಲ್ಪ್ ಮಾಡಲ್ಲ.
ಯಾಕಂದ್ರೆ ತಮ್ಮ ತಂದೆ ತಾಯಿಗಳು ಇವತ್ತು ಬಹಳಷ್ಟು ಕಷ್ಟಪಟ್ಟು ಕಾಲೇಜಿಗೆ ಕಳಿಸಿ ನಮ್ಮ ಮಗು ಕೂಡ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಬರ್ಬೇಕಂತ ಅವ್ರ ಪ್ರಯತ್ನ. ತಮ್ಮ ತಂದೆ ತಾಯಿಗಳು ತಾವೆಲ್ಲ ಒಂದಿನ ಗಮನ ಗಮನಿಸ್ರಿ, ತಂದೆ ತಾಯಿನ ಒಂದು ದಿನ ಗಮನದಲ್ಲಿಟ್ಟು ಅವ್ರು ನೋಡ್ರಿ, ನಮ್ಮ ತಂದೆ ತಾಯಿಗಳು ಏನ್ ಕೆಲಸ ಮಾಡ್ತಾರ, ನಮ್ಗೋಸ್ಕರ ಎಷ್ಟು ಕಷ್ಟ ಪಡ್ತಾರ. ನೀವು ಅದು ಒಂದಿನ, ಯಾಕಂದ್ರೆ ಸ್ಯಾಟರ್ಡೆ ಸಂಡೇ, ಶನಿವಾರ ಮತ್ತು ಭಾನುವಾರ ಭಾನುವಾರ ರಜೆ ಇರ್ತಿತ್ತು. ತಂದೆ ಏನ್ ಕೆಲಸ ಮಾಡ್ತಾನ, ತಾಯಿ ಏನ್ ಕೆಲಸ ಮಾಡ್ತಾನ, ನಮ್ಗೆ ದಿನನಿತ್ಯ ನಾವು ಊಟ ಮಾಡ್ತೀವಲ್ಲ, ಅದನ್ನ ತರ್ಲಿಕ್ಕೆ ಅವ್ರ ಶ್ರಮ ಎಷ್ಟಿದೆ, ಇದನ್ನೆಲ್ಲ ನೀವೆಲ್ಲ ಬಹಳಷ್ಟು ಸೂಕ್ಷ್ಮವಾಗಿ ಆಲೋಚನೆ ಮಾಡ್ಬೇಕು. ನೀವು ಅದನ್ನ ಇದು ನೋಡಿಲ್ಲ ಅಂದ್ರೆ, ತಂದೆ ತಾಯಿಗಳು ಕಷ್ಟ ನೋಡಿಲ್ಲ ಅಂದ್ರೆ ನೀವು ಮುಂದೆ ಬರಕ್ ಸಾಧ್ಯವೇ ಇಲ್ಲ. ಅವ್ರು ಎಷ್ಟೇ ಬಡತನ ಇರ್ಲಿ, ಒಂದ್ ತಾಯಿ ಎಷ್ಟೇ ಬಡತನ, ಕಡು ಬಡತನ ಇರ್ಲಿ, ನನ್ ಮಗ್ಗ ಹೊಟ್ಟೆ ತುಂಬ ಊಟ ಹಾಕ್ಲೇಬೇಕು. ತಾಯಿ ತಂದೆ ಉಪವಾಸ ಇದ್ದು ತಮ್ಗೆ ಊಟ ಹಾಕಿ ನಮ್ ಸಮಾಜದಲ್ಲಿ ನಮ್ ಮಗು ಮುಂದೆ ಬರ್ಬೇಕಂತಂದು ಅವರು ಬಹಳಷ್ಟು ಪ್ರಯತ್ನ ಇರ್ತೈತಿ. ತಾವು ದಯವಿಟ್ಟು ತಂದೆ ತಾಯಿ ನಿರೀಕ್ಷೆ ಮತ್ತೆ ತಾಲೂಕು ಜನತೆ ನಿರೀಕ್ಷೆ ತಾವು ಯಾರು ಕೂಡ ಹುಸಿ ಮಾಡಬಾರ್ದು. ಯಾಕಂದ್ರೆ ನೀವು ಸಮಾಜದಲ್ಲಿ ಒಳ್ಳೆ ಹುದ್ದೆ ತಾವೆಲ್ಲ ಯಾರನ್ನು ಬಂಧುಕರವಾದ್ರೆ ತಮ್ಮ ತಮ್ಮ ತಂದೆ ತಾಯಿಗಳು ನಾವು ಪಟ್ಟಂತ ಕಷ್ಟ ಕೂಡ ನನಗೆ ಸಾರ್ಥಕ ಆಯ್ತಂತ ಅವ್ರು ನೆನಪು ಮಾಡ್ಕೊಂತ ನೆನಪು ಮಾಡ್ಕೊಳ್ತಾರೆ. ತಮ್ಗೆ ಹೇಳೋದಿಷ್ಟೇ, ಇವತ್ತು ತಾವೆಲ್ಲ ಎಂತ ಕೆಟ್ಟ ಪರಿಸ್ಥಿತಿ ಬಂದ್ರು ಕೂಡ ಓಡ್ತಾನೆ ಇರ್ಬೇಕು ನಾವು. ಏನೋ ಎಷ್ಟೇ ಕಷ್ಟದ ಪರಿಸ್ಥಿತಿ ಬರ್ಲಿ, ನಮ್ಗೆ ಆಗಲ್ಲ ಅಂದ್ರೂ ಕೂಡ ನಾವು ಓಡ್ತಾನೆ ಇರ್ಬೇಕು. ಯಾಕೆ ಓಡ್ಬೇಕು? ಇನ್ನೊಬ್ಬನ್ ಸೋಲ್ಸಕ್ ನಾವು ಓಡೋದ್ ಬೇಡ, ಇನ್ನೊಬ್ಬನ್ ಸೋಲ್ಸಕ ನಾವು ಓಡೋದ್ ಬೇಡ. ನಮ್ಮನ್ನ ನಾವು ಗೆಲ್ಲಿಕ್ಕೆ ನಾವು ಜೀವನ ಪೂರ್ತಿ ಓಡ್ತಾನೆ ಇರ್ಬೇಕು. ನೀವ್ ಯಾವತ್ತು ಓಡೋದ್ ನಿಂತ್ರಿ ಅವತ್ತು ನೀವು ಸೋತಂಗ ಏನೋ.